Back living things. Reti bell. Reti. हाँ अरे ना अब रीत ता है ना बच्ची ये साइलेंट इतना केला उन दो शब्द इनके चली लेटर साइलेंट इतना नो आंतर तू यू नो आंतर क्या बोले नो आंतर स्पेनियन के ए एन ओ डब्लू ता हम क्या बात हाँ हाँ के नो आंतर एन ओ द के साइलेंट इतना तो आदमी वो दो बात है ठीक हो बच्ची

ಎಲ್ಲ ಪಾಸ್ ಆಗ್ತೀರಾ ಪಾಸ್ ಈ ವರ್ಷ ಆಗ್ತೀವಿ ಪಾಸ್ ಆಗ್ತೀವಿ ಆ ರೀತಿಯಲ್ಲಿ ನಾವು ನಿಮಗೆ ಎಲ್ಲ ಪಾಠ ಏನೇನು ಕಲಿಬೇಕು ನಿಮಗೆ ತುಂಬಾ ಕಷ್ಟವಾದ ವಿಷಯ ಸರಳವಾಗಿ ನಿಮ್ಗೆ ಎಷ್ಟು ಓದಬೇಕು ಯಾವ ರೀತಿಯಲ್ಲಿ ಓದಬೇಕು ಎಕ್ಸಾಮ್ಗೆ ಇದೆಲ್ಲ ಕೂಡ ನಾವು ಇದಕ್ಕೆ ಸ್ಪೆಷಲ್ ಆಗಿ ನಿಮಗೆ ಒಂದು ಪ್ಯಾಕೇಜ್ ಮಾಡಿದ್ವಿ ಹಾಗಾಗಿ ಯಾರು ಕೂಡ

ಕಷ್ಟ ಇಲ್ಲದೆ ಇಷ್ಟವಾಗಿ ರೀತಿಯಲ್ಲಿ ಇಲ್ಲಿ ಓದ್ಬೇಕು ಅಪ್ಪ ನಿಮಗೆ ಹೇಳ್ಕೊಡ್ತಾರೆ ಟೆಂತ್ ಪಾಸ್ ಮಾಡೋದು ತುಂಬ ಈಸಿ ಇದೆ ಅರ್ಥ ಆಗಿದೆನಪ್ಪ ನಿಮ್ಮ ಹೆಸರೇನು ಟೆಂತ್ ಎಸ್ ಎಸ್ ಎಲ್ ಸಿ ಪಾಸ್ ಮಾಡೋದು ತುಂಬ ತುಂಬ ಈಸಿ ಇದೆ ಒಂದು ವರ್ಷ ಪೂರ್ತಿ ಇದೆ ನೀವು ಏನು ಓದಬೇಕು ಪಾಸ್ ಮಾಡಿಸಿದಕ್ಕೆ ಎಷ್ಟು ನೀವು ಅರ್ಥ ಮಾಡ್ಕೊಳ್ಬೇಕು ನೀವು ಮೆಮೊರೈಸ್ ಮಾಡಬೇಕು ಇದೆಲ್ಲ ಕೂಡ ನಿಮ್ಮ ಟೀಚರ್ಸ್ ಗಳಿಗೆ ಯಾವ ರೀತಿಯಲ್ಲಿ ಮಾಡಬೇಕು ಅಂತ ನಾವು ಟ್ರೈನಿಂಗ್ ಎಲ್ಲ ಕೊಡ್ತಾ ನಿಮಗೆ ಈಸಿಯಾಗಿ ಯಾವ ರೀತಿಯಲ್ಲಿ ಎಕ್ಸಾಮ್ ಪಾಸ್ ಮಾಡಬೇಕು ಅಂತ ಬುಕ್ಲೆಟ್ ಎಲ್ಲ ಮಾಡ್ತಾ ಇದ್ದೀವಿ ಹಾಗಾಗಿ ಈ ವರ್ಷ ನೀವೆಲ್ಲರೂ ಕೂಡ ಪಾಸ್ ಆಗೋದಂತ ನಿಜ ನೀವು ಶಾಲೆಗೆ ಬರಲೇಬೇಕು ಯಾಕಂದ್ರೆ ನಿಮ್ಮ ಟೀಚರ್ ಅಂತ ಏನಾದ್ರು ನೋಡಿದ್ರೆ ಅರ್ಥ ಆಗೋದು ಹೌದಲ್ವಾ ಅಷ್ಟೇ ಅಷ್ಟೇ ಮಾಡಿ ನೀವು ಆಟ ಆಡಿ ಎಲ್ಲ ಮಾಡಬೇಕು ಈ ವಯಸ್ಸಿನಲ್ಲಿ ಎಲ್ಲಾನು ಮಾಡಬೇಕು ಅಲ್ವಾ ಫ್ರೆಂಡ್ಸ್ ಬೇಕು ಆಮೇಲೆ ನಾವು ಫ್ರೆಂಡ್ಸ್ ಜೊತೆಗೆ ಹೋಗ್ಬೇಕು ಬಟ್ ಅದ್ರ ಜೊತೆಗೆ ಓದಬೇಕು